ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my YouTube channel Hemashri diary. So ನಾ ಇವತ್ತು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನು, ಅದು ತುಂಬಾ ಸರ್ಪ್ರೈಸ್, ಹೇಳ್ತೀನಿ ಬನ್ನಿ. ಸೊ ಹೋಗೋಕ್ಕೂ ಮುಂಚೆ ಸ್ವಲ್ಪ ನನ್ನ ಕೆಲಸ ಇದೆ, ಕೆಲಸ ಮಾಡ್ಕೊಳ್ಳೋಣ ಅಂತೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಚಿಕ್ಕ ಚಿಕ್ಕ ಬ್ಲಾಗ್ನ ಅಪ್ಲೋಡ್ ಮಾಡಿ ನಿಮಗೆ ಖುಷಿ ಕೊಡ್ತೀನಿ. ಎಸ್, ಸ್ವಲ್ಪ ನನ್ನ ಕೆಲಸ ಇತ್ತು, ಕೆಲಸನ ಮುಗಿಸ್ಕೊಂಡು ಸ್ವಲ್ಪ ಹೇರೆಲ್ಲ ಚೆಕ್ ಮಾಡಿದೆ. ಹೇರೆಲ್ಲ ತುಂಬಾ ಗ್ರೀಸಿ ಆಗಿತ್ತು, ಮತ್ತು ಏನಂತಾರೆ ಗ್ರೀಸಿ ಆಗಿದ್ದಕ್ಕೆ ಅದು ಇವತ್ತು ವಾಶ್ ಮಾಡ್ಕೋಬೇಕಿತ್ತು, ಹೇರ್ನ ವಾಶ್ ಮಾಡೋಕ್ಕಾಗಲಿಲ್ಲ. ಸೊ ಸುಮಾರು ಅದನ್ನು ಪೋಸ್ಟ್ಪೋನ್ ಮಾಡಿದೆ. ಬನ್ನಿ ಎಲ್ಲರೂ ಹೋಗೋಣ, ಗಣೇಶನ ನೋಡ್ಕೊಂಬರೋಣ ಅಂತೆ. ಸೊ ನಾನು ವಿದ್ಯಾಗಿರಿಗೆ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೋಗಿದ್ದೆ. ನಾನು ಯಾವತ್ತೂ ಗಣೇಶನ ಈ ಥರ ವಿಜೃಂಭಣೆಯಿಂದ ಕರ್ಕೊಂಬರೋದನ್ನ ಯಾವತ್ತೂ ಅಂದರೆ ಯಾವತ್ತೂ ನೋಡಿರಲಿಲ್ಲ. ಇದು ನೋಡೋಕೆ ಸಿಗೋದು ನಮ್ಮೂರ ಸೈಡ್ ಮಾತ್ರ ಅನಿಸುತ್ತೆ, uttarkarnataka ದ ಸೈಡು. ನಾನ್ಯಾವತ್ತೂ ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು. ಆ ಗೊಂಬೆಗಳನ್ನ ನೋಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾವೆ ಅಂತ ಅಂದರೆ ನಿಜ ನೋಡೋಕೆ ಕಣ್ಣಿಗೆ ಹಬ್ಬ ಅದು. ಆ DJ lights ಒಂದು ಹೆಂಗಿರುತ್ತೆ ಗೊತ್ತಾ, ಇದು ಕಾಂಪಿಟೇಷನ್ ಇರುತ್ತೆ, ನಮ್ಮ ಏರಿಯಾದವರು ವಿಜೃಂಭಣೆಯಿಂದ ತರ್ತಾರ ಅಥವಾ ನಿಮ್ಮ ಏರಿಯಾದಿಂದ ವಿಜೃಂಭಣೆಯಿಂದ ತರ್ತಾರ ಅಂತ. ಸೊ ಅದಕ್ಕೋಸ್ಕರ ಕಾಂಪಿಟೇಷನಲ್ಲಿ DJ ಎಲ್ಲ ಹಾಕೊಂಡ್ಬಿಟ್ಟು ಡಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾನೀಗ ಗಣೇಶ ಎಲ್ಲ ತೋರಿಸ್ತಾ ಇಲ್ವಾ ಹೇಗೆ ಬರುತ್ತೆ ಅಂತ. ಸೊ ಗಣೇಶನ ಹೇಗೆ ವಿಸರ್ಜನೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ನಾನು ರೆಡಿ ಆಗಿಬಿಟ್ಟು ಹೊರಟೆ ಗಣೇಶ ವಿಸರ್ಜನೆ ಯಾವ ಥರ ಮಾಡ್ತಾರೆ ಅಂತ ನೋಡೋಕ್ಕೆ. ಸೊ ಹೋಗ್ತಾ ಇರಬೇಕಾದ್ರೆ ಕಣ್ಣಿಗೆ ಕಾಣಿಸ್ತಾನೇ ಇತ್ತು ಏರಿಯಾ ಗಣಪತಿನೆಲ್ಲ ಕರ್ಕೊಂಡು ಹೋಗೋದು. ಫಸ್ಟ್ ನಾನು ಮಹಾಗಣಪತಿ ದರ್ಶನ ತಗೊಳ್ಳೋಣ ಅಂತ ಬಾಗಲಕೋಟೆಗೆ ಹೋದೆ. ಈ ಗಣಪತಿ ಸ್ಪೆಷಲ್ ಅಂದರೆ ಇದು ನಿಂತಿರೋ ಗಣಪತಿ.
विनायक नमो नमः। अष्टविनायक नमो नमः। गणपति bappamoraya.
ॐ गं गणपत।
ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು ಅಲ್ಲಿ. ಸೊ ಅಲ್ಲಿಂದ ನಾನು ಡೈರೆಕ್ಟಾಗಿ ಬ್ರಿಡ್ಜಿಗೆ ಹೋಗೋಣ ಅಂತ ಹೊರಟ್ವಿ. ಸೊ ಆ ಗಣಪತಿ ಮಹಾಗಣಪತಿ ಇದೆಯಲ್ಲ, ಅದು 11ನೇ ದಿನ ಕಳಿಸೋದು. ಸೊ ಇವಾಗ ನಾ 5ನೇ ದಿನಕ್ಕೆ ಯಾವ್ಯಾವ ಗಣಪತಿ ಕಳಿಸ್ತಾರೆ ಅಂತ ಬ್ರಿಡ್ಜ್ ಹತ್ರ ಹೋದೆ ನೋಡೋಕ್ಕೆ ಅಂತ. ಸೊ ಅಲ್ಲಿ ಹೋದರೆ ಎಷ್ಟೊಂದು ಟ್ರ್ಯಾಕ್ಟ್ರುಗಳು, ಎಷ್ಟು ಗಾಡಿಗಳು, ಕಾರಲ್ಲಿ ಬಂದಿರೋ ಎಷ್ಟೊಂದು ಫ್ಯಾಮ್ಲೀಸು ನೋಡ್ತಾ ಇದ್ದೀರಲ್ವಾ. ಪೊಲೀಸ್ ಕೂಡ ಅವ್ರ ಜೊತೆಗೆ ಹೋಗ್ತಾ ಇದ್ದಾರೆ, ಏನೂ ಆ ಥರ ಅಹಿತಕರ ಘಟನೆಗಳು ನಡಿಬಾರ್ದು ಅಂತ ಹೇಳಿ. ಸೊ ನಾನು ಇಳಿದ್ಬಿಟ್ಟು ಅಲ್ಲಿ ಹೋದೆ, ಎಲ್ಲ ಫ್ಯಾಮ್ಲೀಸ್ ನಿಂತಿತ್ತಲ್ಲಿ. ತಮ್ಮ ಮನೇಲಿ ಇಟ್ಟಿರೋ ಗಣಪತಿಗಳಿರುತ್ತಲ್ಲ, ಸೊ ಅದನ್ನು ಅವರು ವಿಸರ್ಜನೆ ಮಾಡೋಕ್ಕೆ ಅಂತ ಬಂದಿದ್ದು. ಪಟಾಕಿಗಳು ನೋಡಿ ಹೆಂಗೆ ಪಟಾಕಿಗಳು ಹಾರಿಸ್ತಿದ್ರು ಅಂದರೆ ಚಿಕ್ಕ ಚಿಕ್ಕ ಮಕ್ಕಳು ಕೈಯಲ್ಲೆಲ್ಲ ಹಿಡಿದ್ಬಿಟ್ಟು ಪಟಾಕಿ ಹಾರಿಸ್ತಿದ್ರು. ಒಂಚೂರು ಭಯ ಅನ್ನೋದೇ ಇಲ್ಲ. ನಾವು ಇಷ್ಟು ದೊಡ್ಡವರಾದರೂ ನಮಗೆ ಪಟಾಕಿ ನೋಡ್ತಿದ್ರೇ ಭಯ ಆಗುತ್ತೆ, ಆ ಸೌಂಡೇ ಆಗ್ಬರಲ್ಲ ನಮಗೆ. ಸೊ ಇಲ್ಲಿ ನೋಡಿ ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳು, ಏನು ಕತೆ. ಸೊ ಹಂಗಾಗಿ ಅಲ್ಲಿ ಪೊಲೀಸರು ಬೇರೆ ವೆಹಿಕಲ್ ಓಡಾಡ್ತಾನೇ ಇತ್ತು. ಸೊ ಯಾವುದೋ ಅಹಿತಕರ ಘಟನೆಗಳು ನಡಿಬಾರ್ದು ಅಂತ ಹೇಳಿ. ಸೊ ಅಷ್ಟಾದರೂ ಕಣ್ ತಪ್ಪಿಸ್ ಮಾಡೇ ಮಾಡ್ತಿರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿ ಪೂಜೆ ಹೆಂಗೆ ಮಾಡ್ತಾ ಇದ್ದಾರೆ, ಗಣೇಶನಿಗೆ ಎಷ್ಟು ಪ್ರೀತಿಯಿಂದ ಮಾಡ್ತಾ ಇದ್ದಾರೆ ಅಂತ. ಸೊ ಇಲ್ಲಿ ಏರಿಯಾ ಗಣಪತಿ ಬಂತು, ಎಷ್ಟು ಚೆನ್ನಾಗಿದೆ ಗೊತ್ತಾ, ಎಷ್ಟು ಗುಂಡ್ಗುಣ್ಕೆ, ಎಷ್ಟು ಕ್ಯೂಟಾಗಿ. ಗಣೇಶ ಅಂದ್ರೇ ಹಾಗೆ ಅಲ್ವಾ, ತುಂಬಾ ಕ್ಯೂಟ್ ಆಗಿರೋ ಗಾಡ್ ಅದು. ಸೊ ಇಲ್ಲೆಲ್ಲ ಪಟಾಕಿಗಳನ್ನ ಎಷ್ಟು ಹೈಟಲ್ಲಿ ಹೋಗ್ತಾ ಇದೆ ನೋಡಿ.
ಎಷ್ಟು ಪರಿಸರ ಮಾಲಿನ್ಯ ಮಾಡ್ತಿದ್ದಾರೆ ನೋಡಿ. ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಪಟಾಕಿ ಹಾರಿಸೋದಿಲ್ಲ. ಅದರಿಂದ ನಾವು ಸ್ವಲ್ಪ ನೋಡಬೇಕಲ್ವ, ದೀಪಾವಳಿಗೂ ಪಟಾಕಿ ಹಾರಿಸ್ತೀವಿ, ಗಣೇಶ ಹಬ್ಬಕ್ಕೂ ಪಟಾಕಿ ಹಾರಿಸ್ತೀವಿ. ಸ್ವಲ್ಪ ನೋಡಿಕೊಂಡು ಎಲ್ಲನೂ ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ಪಟಾಕಿನ ಯೂಸ್ ಮಾಡಿ. ನೋಡಿ ಗಣೇಶ ಹೇಗೆ ವಿಸರ್ಜನೆ ಮಾಡ್ತಾ ಇದ್ದಾರೆ ಅಂತ. ನಂಗೆ ಪಟಾಕಿ ಸೌಂಡು ಆಗ್ತಾ ಇಲ್ಲ ಈ ಕಡೆ ಗಣೇಶನ ನೋಡೋ ಕುತೂಹಲ ಬೇರೆ, ತುಂಬ ಚೆನ್ನಾಗಿ ಫೀಲ್ ಆಗ್ತಾ ಇತ್ತು. ಇಲ್ಲಿ ಎಲ್ಲ ಇಟ್ಟಿರೋದು ಮನೆ ಗಣೇಶನ. ಮನೆ ಗಣೇಶ ಅಂತಂದರೆ ಮನೇಲಿ ಇಟ್ಟಿರ್ತಾರಲ್ಲ ಆ ಥರ ಗಣೇಶನ ತಂದುಬಿಟ್ಟು ಫ್ಯಾಮ್ಲೀಸ್ ಎಲ್ಲ ಬಂದುಬಿಟ್ಟು ಪೂಜೆ ಮಾಡಿ ವಿಸರ್ಜನೆ ಮಾಡೋದು. ಸೊ ಗಣೇಶನಿಗೆ ವಿದಾಯ ಹೇಳ್ತಿರೋದು ಎಷ್ಟು ಪ್ರೀತಿಯಿಂದ ವಿದಾಯ ಹೇಳ್ತಿದ್ದಾರೆ ನೋಡಿ. ಒಳ್ಳೆ ಸಣ್ಣ ಮಗು ಥರ ಅನಿಸುತ್ತೆ ನನಗೆ ಗಣೇಶನ ನೋಡ್ತಾ ಇದ್ರೆ. ಎಲ್ಲರೂ ಜೋರಾಗಿ ಹೇಳ್ತಾ ಇದ್ದಾರೆ bappamoraya ಅಂತ. ನೋಡಿ ಇವ್ರ ಮೊಬೈಲ್ ಏನಾದರೂ ಬಿದ್ದರೆ ಗಣೇಶನ ಜೊತೆ ಅದು ವಿಸರ್ಜನೆ ಆಗೋಗ್ಬಿಡುತ್ತೆ, ಅಷ್ಟು ತುದಿಲಿ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ. ಗಣೇಶಗಳ ವಿಸರ್ಜನೆ ಆಯಿತು. ಸೊ ಇವಾಗ ನಾನು ಅಲ್ಲಿ ಈ ಕಡೆ ಒಂದು ದೊಡ್ಡ ಗಣೇಶ ಇತ್ತು, ಏರಿಯಾದಲ್ಲಿ ಕೂರಿಸಿರ್ತಾರಲ್ವ, ಆ ಗಣೇಶ ನೋಡಬೇಕು ಅಂತ ಆಸೆ ಇತ್ತು. ಬಟ್ ಅದು ತುಂಬಾ ಲೇಟ್ ಆಗುತ್ತೆ ಅಂದ್ಕೊಂಡು ನಾನು ನನ್ನ ದಾರಿ ಹಿಡ್ಕೊಂಡು ಹೊರಟೆ. ಹೋಗಬೇಕಾದ್ರೆ ಆನ್ the way ಕೂಡ ಅಷ್ಟು ಲೇಟಾಗಿ 11:15 ನಾನು ಹೊರಟಿದ್ದು. ಅಷ್ಟು ಲೇಟ್ ಆದ್ರೂ ಗಣೇಶಗಳು ಇನ್ನೂ ತೊಗೊಂಡು ಹೋಗ್ತಾನೇ ಇದ್ರು, ಹೋಗ್ತಾನೇ ಇದ್ರು. ನೋಡಿ ದಾರಿಲಿ ಎಷ್ಟು ಖುಷಿಯಾಗಿ ಕಳಿಸ್ಕೊಡ್ತಾ ಇದ್ದಾರೆ ಗಣೇಶನ ಅಂತ ಅಲ್ವಾ. ಸೊ ಇಲ್ಲಿ ಸರ್ಕಲ್ ಹತ್ರ ಬಂದ ತಕ್ಷಣ ಇಲ್ಲೂ ಅಷ್ಟೇ ವಿದ್ಯಾಗಿರಿ ಸರ್ಕಲಲ್ಲಿ ತುಂಬ ಜನ ಅಂದರೆ ತುಂಬ ಜನ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಸರ್ಕಲ್ ಗಣಪತಿ ಅನಿಸುತ್ತೆ ಇದು. ಆದಮೇಲೆ ನಾನು ಏರಿಯಾ ಸೈಡ್ ಬಂದೆ, ಅಲ್ಲಿ ಏನೋ ಒಂಥರ ಕುತೂಹಲಕಾರಿಯಾದಂಥ ಏನೋ ನಡೀತಾ ಇತ್ತು ರಸಮಂಜರಿ ಅಂದ್ಕೊಂಡು ನಾನು ಹೋಗಿ ನೋಡಿದ್ರೆ ಅಲ್ಲಿ ಗಣೇಶನ ಮೇಲೆ ಇರುವಂಥ ಹೂವು, ಹಣ್ಣು ಮತ್ತು ಅದು ಬಾಸಿಂಗ ಅದು ಇದು ಏನೇನೋ ಕಟ್ಟಿರ್ತಾರಲ್ವ, ಅದೆಲ್ಲದನ್ನು ಹರಾಜು ಹಾಕೋದಂತೆ. ನಾನು ಫಸ್ಟ್ ಟೈಮ್ ಕೇಳಿದ್ದು ಈ ಥರ ಆಚರಣೆಗಳು ನಂಗೆ ಗೊತ್ತಿರಲಿಲ್ಲ. ಸೊ ಎಲ್ಲರೂ ಅದನ್ನು ಬಿಡ್ ಮಾಡ್ತಾರೆ, ಇಲ್ಲಿ ಕೇಳಿಸ್ತೀನಿ ನಿಮಗೆ.
3501 1 ರೂಪಾಯಿ ಎರಡನೇ ಬಾರಿ ಗಣಪತಿಯ ವಾಸಿಂಗ್.
ಸೊ ನಾನು ಲಾಸ್ಟ್ ಟೈಮ್ ನಾನೊಂದು ಉಂಗುರ ತೊಗೊಂಡಿದ್ದೆ, ಬೆಳ್ಳಿ ಉಂಗುರ. ನಂಗೆ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ನಾನು ತೊಗೊಂಡಿದ್ದು. ಎಸ್, ಈ ಥರದ್ದೆಲ್ಲ ಬಿಡ್ಡಿಂಗ್ ಮಾಡಿಬಿಟ್ಟು ಅಲ್ಲಿರೋ ಗಣೇಶನ ಮೇಲೆ ಹಾಕಿರೋ ಅಂಥ ಒಡವೆಗಳಾಗಲಿ, ಹೂವಾಗಲಿ, ಹಾರ ಆಗಲಿ, ಎಲ್ಲದನ್ನು ಯಾವುದನ್ನು ಬಿಡಲ್ಲ, ಎಲ್ಲದನ್ನು ಹರಾಜು ಹಾಕ್ತಾರೆ. ಹರಾಜು ಹಾಕ್ಬಿಟ್ಟು ತೊಗೊಳ್ಳೋರೆಲ್ಲ ತೊಗೋತಾರೆ. ಆದರೆ ಈಗಲೇ ಅಮೌಂಟ್ ಕೊಡಬೇಕಂತ ಏನಿರಲ್ಲ, ಅದು ನೆಕ್ಸ್ಟ್ ಇಯರ್ ಅವರು ಪೇ ಮಾಡ್ಬೋದು. ನೆಕ್ಸ್ಟ್ ಗಣೇಶ ಹಬ್ಬ ಬರುತ್ತಲ್ಲ, ಆವಾಗ ಅವರು ತೊಗೋತಾರೆ. ಸೊ ಇದೆಲ್ಲ ನೋಡಿಬಿಟ್ಟು ಮನೆಗೆ ಹೊರಟೆ ನಾನು. ಇದೆಲ್ಲ ಆಗೋಷ್ಟರಲ್ಲಿ 11:45. ಸೊ ಇದು ಇವತ್ತಿನ ಬ್ಲಾಗ್ ಆಗಿರುತ್ತೆ. ಯಾರಿಗೆಲ್ಲ ಬ್ಲಾಗ್ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you so much.